Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಧರ್ಮೋಪದೇಶ ಕಾಂಡ 1ನೇ ಅಧ್ಯಾಯ 11ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ತಾನು ವಾಗ್ದಾನ ಮಾಡಿದ ಪ್ರಕಾರವೇ ನಿಮಗೆ ಶುಭಗಳನ್ನು ಅನುಗ್ರಹಿಸಲಿ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ದೇವರು ನಿಮಗೆ ವಾಗ್ದಾನವನ್ನು ಮಾಡಿದ ಪ್ರಕಾರವೇ ಆತನು ನಿಮಗೆ ಏನ್ ಮಾಡಲಿ? ಶುಭಗಳನ್ನು ಅನುಗ್ರಹಿಸಲಿ ಎಂದು ಕರ್ತನ ವಚನವು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಂದಿಗೆ ಮಾತನಾಡುವಂತದ್ದಾಗಿದೆ. ದೇವರ ವಾಗ್ದಾನಗಳು ಅದು ನಮ್ಮ ಜೀವಿತದಲ್ಲಿ ಅದೇನ್ ಮಾಡುವಂತದ್ದಾಗಿದೆ? ನೆರವೇರುವಂತದ್ದಾಗಿದೆ. ಕರ್ತನು ನಮ್ಮ ಜೀವಿತದಲ್ಲಿ ಮಾಡಿರುವಂತಹ ವಾಗ್ದಾನಗಳು ಅದೇನ್ ಮಾಡುವುದಿಲ್ಲ? ಬಿದ್ದು ಹೋಗುವುದಿಲ್ಲ. ಕರ್ತನು ನಮ್ಮ ಜೀವಿತದಲ್ಲಿ ಮಾಡಿರುವಂತಹ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ಅದೇನ್ ಮಾಡುವಂತದ್ದಾಗಿದೆ? ನೆರವೇರುವಂತದ್ದಾಗಿದೆ. ನಾವು ಪ್ರಾರ್ಥಿಸಬೇಕು, ಸ್ವಾಮಿ, ನಮ್ಮ ಜೀವಿತದಲ್ಲಿ ಕರ್ತನೆ ನೀನು ಮಾಡಿದಂತಹ ನಿನ್ನ ವಾಗ್ದಾನಗಳನ್ನ ನಮ್ಮ ಜೀವಿತದಲ್ಲಿ ನೀನು ನೆರವೇರಿಸು. ನಮ್ಮ ಜೀವಿತದಲ್ಲಿ ಕರ್ತನೆ ನೀನು ಕೊಂಡು ಬಂದಿರುವಂತಹ ನಿನ್ನ ಕೃಪೆಗಳನ್ನ ನಮ್ಮ ಜೀವಿತದಲ್ಲಿ ನೀನು ನೆರವೇರಿಸು ಎಂದು ಹೇಳುವಾಗ ಪರಿಶುದ್ಧ ಆತ್ಮನು ಆತನು ಏನ್ ಮಾಡುವವನಾಗಿದ್ದಾನೆ? ನಮ್ಮ ಜೀವಿತದಲ್ಲಿ ಆತನು ಮಾಡಿದಂತಹ ಒಂದೊಂದು ವಾಗ್ದಾನಗಳನ್ನು ಆತನು ಏನ್ ಮಾಡುವವನಾಗಿದ್ದಾನೆ ಅಂದರೆ ನೆರವೇರಿಸುವವನಾಗಿದ್ದಾನೆ. ಆತನು ಮಾತು ಕೊಟ್ಟು ಆತನು ಏನ್ ಮಾಡುವವನಲ್ಲ, ತಪ್ಪುವವನಲ್ಲ. ನಮ್ಮ ಜೀವಿತದಲ್ಲಿ ದೇವರು ಮಾಡಿರುವ ಒಂದೊಂದು ವಾಗ್ದಾನಗಳು ಅದೇನಾಗುವುದಿಲ್ಲ, ಬಿದ್ದು ಹೋಗುವಂತದ್ದಿಲ್ಲ. ಕರ್ತನು ನಮ್ಮ ಜೀವಿತದಲ್ಲಿ ಮಾಡಿರುವ ವಾಗ್ದಾನಗಳು ಅದೇನಾಗಿದೆ? ನೆರವೇರುವಂತದ್ದಾಗಿದೆ. ಆದುದರಿಂದ ದೇವರ ವಾಗ್ದಾನಗಳನ್ನ ನಾವ್ ಹೇಳ್ಬೇಕು, ಸ್ವಾಮಿ, ನನ್ನ ಜೀವಿತದಲ್ಲಿ ನೀನ್ ಈ ರೀತಿಯಾಗಿ ವಾಗ್ದಾನ ಮಾಡಿದ್ಯಾ, ಅದು ನನ್ನ ಜೀವಿತದಲ್ಲಿ ನೀನ್ ನೆರವೇರಿಸು ಎಂದು ಹೇಳುವಾಗ ದೇವರು ಖಂಡಿತವಾಗಿಯೂ ನಮ್ಮ ಜೀವಿತದಲ್ಲಿ ಆತನು ಮಾಡಿದ ವಾಗ್ದಾನಗಳನ್ನ ನೆರವೇರಿಸುವವನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿಂಗೆ ಸ್ತೋತ್ರ ಸ್ವಾಮಿ. ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನು ಸಂಧಿಸು ಕರ್ತನೆ. ನಿನ್ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ ಕ್ರಿಯೆಯನ್ನ ಮಾಡಿ, ನೀನು ಮಾಡಿದ ನಿನ್ನ ವಾಗ್ದಾನಗಳನ್ನು ನೀನು ನೆರವೇರಿಸುವುದಕ್ಕಾಗಿ ಸ್ತೋತ್ರ. ಅವರನ್ನು ಇನ್ನೂ ಹೆಚ್ಚಿಸುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.